ನಮ್ಮ ಗುರುಗಳಿಗೆ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತೀನಿ. ಶ್ರೀ ಜಿ ಲಿಂಗೇಶ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು, ಗವಿಪುರಂ ಗುಟ್ಟಳ್ಳಿ ಹಾಗೂ ಶ್ರೀ ರಘು ಡಿ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ನಾನು ಆಗ್ಲೇ ಕೂಡ ಹೇಳಿದೆ, ತುಂಬಾ ವಿಭಿನ್ನವಾಗಿರುವಂತ ಒಂದು ಕಥಾ ಚಿತ್ರಕಥೆ. ಕಂಪ್ಲೀಟ್ ಸಿನಿಮಾ ಬಂದು ವಿಲನ್ ಬೇಸ್ ಕತೆ ಆಗಿರುವಂತ ಈ ಒಂದು ಸಿನಿಮಾ ಆಗಿರುವಂತ ಒಂದು ಟೈಟಲ್ ಅನ್ನ ಲಾಂಚ್ ಮಾಡುವಂತಹ ಸಮಯ. ಬರ್ಲಿ ಜೋರಾದ ಚಪ್ಪಾಳೆ. ಈ ಸಿನಿಮಾದ ಟೈಟಲ್ RP, RP ಸಿನಿಮಾದ ಟೈಟಲ್. ಡಿಫ್ರೆಂಟ್ ಆಗಿರುವಂತಹ ಒಂದು title RP black and white.
ಬೇಕು ಅಂತಕ್ಕಂಥ ಉತ್ತಮವಾಗಿರತಕ್ಕಂಥ ಒಂದು ಸಂದೇಶವನ್ನು ಈ ಒಂದು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿರ್ತಕ್ಕಂಥ ಹೆಚ್ಚು ಹೆಚ್ಚು ಚಿತ್ರೀಕರಣಗಳನ್ನು ಮಾಡಲಿ ಅಂತ ಹೇಳ್ತಾ, ಇವರಿಗೆ ಒಳ್ಳೆಯ ಖ್ಯಾತಿ ಬರಲಿ ಅಂತ ಹೇಳ್ತಾ ಮನಪೂರ್ವಕವಾಗಿ ಹರಸ್ತೇನೆ. ಹರಿ ಓಂ ತತ್ಸತ್.
ಟೀಸರ್ ಪ್ಲೇ ಆಗಲಿ ಪ್ಲೀಸ್.